ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗದಗ್ನ ಐತಿಹಾಸಿಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ. ಶ್ರೀ ತ್ರಿಕುಟೇಶ್ವರ ದೇಗುಲ, ಸೂರ್ಯನಾರಾಯಣ ದೇಗುಲದಲ್ಲಿ ಪೂಜೆ ಕೂಡ ನಡೀತಾ ಇದೆ. ದೇವರ ದರ್ಶನ ಪಡಿತಾ ಇರುವಂತಹ ನೂರಾರು ಭಕ್ತರು ಗ್ರಹಣದ ವೇಳೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಜಲಾಭಿಷೇಕ. ಇನ್ನು ಗ್ರಹಣ ಮುಗಿದ ಬಳಿಕ ದೇವಸ್ಥಾನದ ಶುದ್ಧೀಕರಣ ಕೂಡ ಆಗುತ್ತೆ. ದೇವಸ್ಥಾನದ ಅರ್ಚಕ ರಮೇಶ್ ಪೂಜಾರ್ ಅವರು republic kannada ಕ್ಕೆ ಮಾತನಾಡಿದ್ದಾರೆ. ಯಾವೆಲ್ಲ ನಿಯಮಗಳನ್ನ ಪಾಲಿಸ್ತೇವೆ, ಹೀಗೆಲ್ಲ ಇರುತ್ತೆ ಅಂತಕ್ಕಂಥ ಕುರಿತಾಗಿ.
ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಮುದ್ರಣಕಾಶಿ ಗದಗನ ಐತಿಹಾಸಿಕ ದೇವಸ್ಥಾನ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು. ಇದೇ ಒಂದು ತ್ರಿಕುಟೇಶ್ವರ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ಗರ್ಭಗುಡಿಯಲ್ಲಿ ಇರುವುದು ಸಾಕಷ್ಟು ವಿಶೇಷತೆ ಪಡೆದುಕೊಂಡಿದೆ. ಈ ಒಂದು ಸಭಾಂಗಣದಲ್ಲಿ ಏನು ಸೂರ್ಯನಾರಾಯಣ ದೇವಸ್ಥಾನ ಕೂಡ ಇದೆ. ಹೀಗಾಗಿ ಸಾಕಷ್ಟು ಭಕ್ತರು ಮುಂಜಾನೆಯಿಂದನೂ ಕೂಡ ದೇವಸ್ಥಾನಕ್ಕೆ ಹರಿದು ಬಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈ ಬಾರಿ ಖಗ್ರಾಸ್ ಚಂದ್ರಗ್ರಹಣ ಇರೋದ್ರಿಂದ ಯಾವುದಾದರೂ ಅವರ ನಕ್ಷತ್ರಗಳ ಮೇಲೆ ದ್ವೇಷ ದೋಷಗಳಿದ್ರೆ ಆ ದೋಷದ ಹಿನ್ನೆಲೆಯಲ್ಲಿ ಪರಿಹಾರಕ್ಕಾಗಿಯೂ ಕೂಡ ಆ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇವತ್ತು ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಗ್ರಹಣ ಆರಂಭವಾಗುತ್ತೆ. ಆ ಸಮಯದವರೆಗೂ ಕೂಡ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕೂಡ ನಡೀತಾವೆ. ಗ್ರಹಣದ ಆರಂಭವಾದ ನಂತರ ಏನು ದೇವಸ್ಥಾನ ಯಾವುದೇ ರೀತಿಯಿಂದ ಬಂದ್ ಆಗಿರೋದಿಲ್ಲ. ಆದರೆ ಇಲ್ಲಿ ಬಂದಂತಹ ಭಕ್ತರು ಕೂಡ ದೇವರಲ್ಲಿ ಹರಕೆ ಮತ್ತು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಬಹುದು. ಗದಗನ ಐತಿಹಾಸಿಕ ದೇವಸ್ಥಾನ ಆದ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ಆ ತ್ರಿಕುಟೇಶ್ವರ ದೇವಸ್ಥಾನ ಬಂದ್ ಆಗಿರೋದಿಲ್ಲ. ಆದ್ರೆ ಆ ಭಕ್ತರು ಬಂದು ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಕೆಲವು ಏನು ನಕ್ಷತ್ರಗಳಿರ್ತವೆ, ಅವರಿಗೆ ದೋಷ ಇದ್ರೆ ಅವರು ಬೆಳಗಿನ ಜಾವ ಬಂದು ವಿಶೇಷ ಅಭಿಷೇಕ.
ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗದಗ್ನ ಐತಿಹಾಸಿಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ. ಶ್ರೀ ತ್ರಿಕುಟೇಶ್ವರ ದೇಗುಲ, ಸೂರ್ಯನಾರಾಯಣ ದೇಗುಲದಲ್ಲಿ ಪೂಜೆ ಕೂಡ ನಡೀತಾ ಇದೆ. ದೇವರ ದರ್ಶನ ಪಡಿತಾ ಇರುವಂತಹ ನೂರಾರು ಭಕ್ತರು ಗ್ರಹಣದ ವೇಳೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಜಲಾಭಿಷೇಕ. ಇನ್ನು ಗ್ರಹಣ ಮುಗಿದ ಬಳಿಕ ದೇವಸ್ಥಾನದ ಶುದ್ಧೀಕರಣ ಕೂಡ ಆಗುತ್ತೆ. ದೇವಸ್ಥಾನದ ಅರ್ಚಕ ರಮೇಶ್ ಪೂಜಾರ್ ಅವರು republic kannada ಕ್ಕೆ ಮಾತನಾಡಿದ್ದಾರೆ. ಯಾವೆಲ್ಲ ನಿಯಮಗಳನ್ನ ಪಾಲಿಸ್ತೇವೆ, ಹೀಗೆಲ್ಲ ಇರುತ್ತೆ ಅಂತಕ್ಕಂಥ ಕುರಿತಾಗಿ.
ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಮುದ್ರಣಕಾಶಿ ಗದಗನ ಐತಿಹಾಸಿಕ ದೇವಸ್ಥಾನ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು. ಇದೇ ಒಂದು ತ್ರಿಕುಟೇಶ್ವರ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ಗರ್ಭಗುಡಿಯಲ್ಲಿ ಇರುವುದು ಸಾಕಷ್ಟು ವಿಶೇಷತೆ ಪಡೆದುಕೊಂಡಿದೆ. ಈ ಒಂದು ಸಭಾಂಗಣದಲ್ಲಿ ಏನು ಸೂರ್ಯನಾರಾಯಣ ದೇವಸ್ಥಾನ ಕೂಡ ಇದೆ. ಹೀಗಾಗಿ ಸಾಕಷ್ಟು ಭಕ್ತರು ಮುಂಜಾನೆಯಿಂದನೂ ಕೂಡ ದೇವಸ್ಥಾನಕ್ಕೆ ಹರಿದು ಬಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈ ಬಾರಿ ಖಗ್ರಾಸ್ ಚಂದ್ರಗ್ರಹಣ ಇರೋದ್ರಿಂದ ಯಾವುದಾದರೂ ಅವರ ನಕ್ಷತ್ರಗಳ ಮೇಲೆ ದ್ವೇಷ ದೋಷಗಳಿದ್ರೆ ಆ ದೋಷದ ಹಿನ್ನೆಲೆಯಲ್ಲಿ ಪರಿಹಾರಕ್ಕಾಗಿಯೂ ಕೂಡ ಆ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ಲಾಗ್ತಾ ಇದೆ. ಇವತ್ತು ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಗ್ರಹಣ ಆರಂಭವಾಗುತ್ತೆ. ಆ ಸಮಯದವರೆಗೂ ಕೂಡ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕೂಡ ನಡೀತಾವೆ. ಗ್ರಹಣದ ಆರಂಭವಾದ ನಂತರ ಏನು ದೇವಸ್ಥಾನ ಯಾವುದೇ ರೀತಿಯಿಂದ ಬಂದ್ ಆಗಿರೋದಿಲ್ಲ. ಆದರೆ ಇಲ್ಲಿ ಬಂದಂತ ಭಕ್ತರು ಕೂಡ ದೇವರಲ್ಲಿ ಹರಕೆ ಮತ್ತು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಬಹುದು. ಗದಗನ ಐತಿಹಾಸಿಕ ದೇವಸ್ಥಾನ ಆದ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ಆ ತ್ರಿಕುಟೇಶ್ವರ ದೇವಸ್ಥಾನ ಬಂದ್ ಆಗಿರೋದಿಲ್ಲ. ಆದ್ರೆ ಆ ಭಕ್ತರು ಬಂದು ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಕೆಲವು ಏನು ನಕ್ಷತ್ರಗಳಿರ್ತವೆ, ಅವರಿಗೆ ದೋಷ ಇದ್ರೆ ಅವರು ಬೆಳಗಿನ ಜಾವ ಬಂದು ವಿಶೇಷ ಅಭಿಷೇಕ.
ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗದಗನ ಐತಿಹಾಸಿಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ. ಶ್ರೀ ತ್ರಿಕುಟೇಶ್ವರ ದೇಗುಲ, ಸೂರ್ಯನಾರಾಯಣ ದೇಗುಲದಲ್ಲಿ ಪೂಜೆ ಕೂಡ ನಡೀತಾ ಇದೆ. ದೇವರ ದರ್ಶನ ಪಡಿತಾ ಇರುವಂತಹ ನೂರಾರು ಭಕ್ತರು ಗ್ರಹಣದ ವೇಳೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಜಲಾಭಿಷೇಕ. ಇನ್ನು ಗ್ರಹಣ ಮುಗಿದ ಬಳಿಕ ದೇವಸ್ಥಾನದ ಶುದ್ಧೀಕರಣ ಕೂಡ ಆಗುತ್ತೆ. ದೇವಸ್ಥಾನದ ಅರ್ಚಕ ರಮೇಶ್ ಪೂಜಾರ್ ಅವರು republic kannada ಕ್ಕೆ ಮಾತನಾಡಿದ್ದಾರೆ. ಯಾವೆಲ್ಲ ನಿಯಮಗಳನ್ನ ಪಾಲಿಸ್ತೇವೆ, ಹೀಗೆಲ್ಲ ಇರುತ್ತೆ ಅಂತಕ್ಕಂತ ಕುರಿತಾಗಿ.
ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಮುದ್ರಣಕಾಶಿ ಗದಗನ ಐತಿಹಾಸಿಕ ದೇವಸ್ಥಾನ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು. ಇದೇ ಒಂದು ತ್ರಿಕುಟೇಶ್ವರ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ಗರ್ಭಗುಡಿಯಲ್ಲಿ ಇರುವುದು ಸಾಕಷ್ಟು ವಿಶೇಷತೆ ಪಡೆದುಕೊಂಡಿದೆ. ಈ ಒಂದು ಸಭಾಂಗಣದಲ್ಲಿ ಏನು ಸೂರ್ಯನಾರಾಯಣ ದೇವಸ್ಥಾನ ಕೂಡ ಇದೆ. ಹೀಗಾಗಿ ಸಾಕಷ್ಟು ಭಕ್ತರು ಮುಂಜಾನೆಯಿಂದನೂ ಕೂಡ ದೇವಸ್ಥಾನಕ್ಕೆ ಹರಿದು ಬಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈ ಬಾರಿ ಖಗ್ರಾಸ್ ಚಂದ್ರಗ್ರಹಣ ಇರೋದ್ರಿಂದ ಯಾವ್ದಾದರೂ ಅವರ ನಕ್ಷತ್ರಗಳ ಮೇಲೆ ದ್ವೇಷ ದೋಷಗಳಿದ್ರೆ ಆ ದೋಷದ ಹಿನ್ನೆಲೆಯಲ್ಲಿ ಪರಿಹಾರಕ್ಕಾಗಿಯೂ ಕೂಡ ಆ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇವತ್ತು ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಗ್ರಹಣ ಆರಂಭವಾಗುತ್ತೆ. ಆ ಸಮಯದವರೆಗೂ ಕೂಡ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕೂಡ ನಡೀತಾವೆ. ಗ್ರಹಣದ ಆರಂಭವಾದ ನಂತರ ಏನು ದೇವಸ್ಥಾನ ಯಾವುದೇ ರೀತಿಯಿಂದ ಬಂದ್ ಆಗಿರೋದಿಲ್ಲ. ಆದರೆ ಇಲ್ಲಿ ಬಂದಂತ ಭಕ್ತರು ಕೂಡ ದೇವರಲ್ಲಿ ಹರಕೆ ಮತ್ತು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಬಹುದು. ಗದಗನ ಐತಿಹಾಸಿಕ ದೇವಸ್ಥಾನ ಆದ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ಆ ತ್ರಿಕುಟೇಶ್ವರ ದೇವಸ್ಥಾನ ಬಂದ್ ಆಗಿರೋದಿಲ್ಲ. ಆದ್ರೆ ಆ ಭಕ್ತರು ಬಂದು ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಕೆಲವು ಏನು ನಕ್ಷತ್ರಗಳಿರ್ತವೆ, ಅವರಿಗೆ ದೋಷ ಇದ್ರೆ ಅವರು ಬೆಳಗಿನ ಜಾವ ಬಂದು ವಿಶೇಷ ಅಭಿಷೇಕ.
ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗದಗನ ಐತಿಹಾಸಿಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ. ಶ್ರೀ ತ್ರಿಕುಟೇಶ್ವರ ದೇಗುಲ, ಸೂರ್ಯನಾರಾಯಣ ದೇಗುಲದಲ್ಲಿ ಪೂಜೆ ಕೂಡ ನಡೀತಾ ಇದೆ. ದೇವರ ದರ್ಶನ ಪಡಿತಾ ಇರುವಂತಹ ನೂರಾರು ಭಕ್ತರು ಗ್ರಹಣದ ವೇಳೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಜಲಾಭಿಷೇಕ. ಇನ್ನು ಗ್ರಹಣ ಮುಗಿದ ಬಳಿಕ ದೇವಸ್ಥಾನದ ಶುದ್ಧೀಕರಣ ಕೂಡ ಆಗುತ್ತೆ. ದೇವಸ್ಥಾನದ ಅರ್ಚಕ ರಮೇಶ್ ಪೂಜಾರ್ ಅವರು republic kannada ಕ್ಕೆ ಮಾತನಾಡಿದ್ದಾರೆ. ಯಾವೆಲ್ಲ ನಿಯಮಗಳನ್ನ ಪಾಲಿಸ್ತೇವೆ, ಹೀಗೆಲ್ಲ ಇರುತ್ತೆ ಅಂತಕ್ಕಂತ ಕುರಿತಾಗಿ.
ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಮುದ್ರಣ ಕಾಶಿ ಗದಗನ ಐತಿಹಾಸಿಕ ದೇವಸ್ಥಾನ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಇದೇ ಒಂದು ತ್ರಿಕುಟೇಶ್ವರ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ಗರ್ಭಗುಡಿಯಲ್ಲಿ ಇರುವುದು ಸಾಕಷ್ಟು ವಿಶೇಷತೆ ಪಡೆದುಕೊಂಡಿದೆ. ಈ ಒಂದು ಸಭಾಂಗಣದಲ್ಲಿ ಏನು ಸೂರ್ಯನಾರಾಯಣ ದೇವಸ್ಥಾನ ಕೂಡ ಇದೆ. ಹೀಗಾಗಿ ಸಾಕಷ್ಟು ಭಕ್ತರು ಮುಂಜಾನೆಯಿಂದನೂ ಕೂಡ ದೇವಸ್ಥಾನಕ್ಕೆ ಹರಿದು ಬಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈ ಬಾರಿ ಖಗ್ರಾಸ್ ಚಂದ್ರಗ್ರಹಣ ಇರೋದ್ರಿಂದ ಯಾವುದಾದ್ರೂ ಅವರ ನಕ್ಷತ್ರಗಳ ಮೇಲೆ ದ್ವೇಷ ದೋಷಗಳಿದ್ರೆ ಆ ದೋಷದ ಹಿನ್ನೆಲೆಯಲ್ಲಿ ಪರಿಹಾರಕ್ಕಾಗಿಯೂ ಕೂಡ ಆ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇವತ್ತು ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಗ್ರಹಣ ಆರಂಭವಾಗುತ್ತೆ. ಆ ಸಮಯದವರೆಗೂ ಕೂಡ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕೂಡ ನಡೀತಾವೆ. ಗ್ರಹಣದ ಆರಂಭವಾದ ನಂತರ ಏನು ದೇವಸ್ಥಾನ ಯಾವುದೇ ರೀತಿಯಿಂದ ಬಂದ್ ಆಗಿರೋದಿಲ್ಲ. ಆದರೆ ಇಲ್ಲಿ ಬಂದಂತ ಭಕ್ತರು ಕೂಡ ದೇವರಲ್ಲಿ ಹರಕೆ ಮತ್ತು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಬಹುದು. ಗದಗನ ಐತಿಹಾಸಿಕ ದೇವಸ್ಥಾನ ಆದ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ಆ ತ್ರಿಕುಟೇಶ್ವರ ದೇವಸ್ಥಾನ ಬಂದ್ ಆಗಿರೋದಿಲ್ಲ. ಆದ್ರೆ ಆ ಭಕ್ತರು ಬಂದು ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಕೆಲವು ಏನು ನಕ್ಷತ್ರಗಳಿರ್ತವೆ, ಅವರಿಗೆ ದೋಷ ಇದ್ರೆ ಅವರು ಬೆಳಗಿನ ಜಾವ ಬಂದು ವಿಶೇಷ ಅಭಿಷೇಕ.
ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗದಗ್ನ ಐತಿಹಾಸಿಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ. ಶ್ರೀ ತ್ರಿಕುಟೇಶ್ವರ ದೇಗುಲ, ಸೂರ್ಯನಾರಾಯಣ ದೇಗುಲದಲ್ಲಿ ಪೂಜೆ ಕೂಡ ನಡೀತಾ ಇದೆ. ದೇವರ ದರ್ಶನ ಪಡಿತಾ ಇರುವಂತಹ ನೂರಾರು ಭಕ್ತರು ಗ್ರಹಣದ ವೇಳೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಜಲಾಭಿಷೇಕ. ಇನ್ನು ಗ್ರಹಣ ಮುಗಿದ ಬಳಿಕ ದೇವಸ್ಥಾನದ ಶುದ್ಧೀಕರಣ ಕೂಡ ಆಗುತ್ತೆ. ದೇವಸ್ಥಾನದ ಅರ್ಚಕ ರಮೇಶ್ ಪೂಜಾರ್ ಅವರು republic kannada ಕ್ಕೆ ಮಾತನಾಡಿದ್ದಾರೆ. ಯಾವೆಲ್ಲ ನಿಯಮಗಳನ್ನ ಪಾಲಿಸ್ತೇವೆ, ಹೇಗೆಲ್ಲ ಇರುತ್ತೆ ಅಂತಕ್ಕಂಥ ಕುರಿತಾಗಿ.